ಪ್ರಕೃತಿ ನಿಸರ್ಗ ವಿಹಾರ ಯಾರಿಗಿಲ್ಲ ಇಷ್ಟ? ಪ್ರಕೃತಿ ವಿಸ್ಮಯ ಕಣ್ತುಂಬಿಕೊಳ್ಳಲು ನಂದಿ ಬೆಟ್ಟಕ್ಕೆ ಹೋಗಬೇಕಿಲ್ಲ. ಇಲ್ಲಿನ ಐತಿಹಾಸಿಕ ಕುಂದಾಣ ಬೆಟ್ಟಕ್ಕೆ ಬಂದರೆ ಸಾಕು, ನಿಸರ್ಗದತ್ತ ಸೊಬಗನ್ನು ಸವಿಯಲು ಒಮ್ಮೆ ಭೇಟಿ ನೀಡಬೇಕೆನಿಸುತ್ತದೆ. ಹೌದು ಸ್ನೇಹಿತರೆ, ತಂಪಾದ ವಾತಾವರಣದಲ್ಲಿ ನಳನಳಿಸುತ್ತಿರುವ ಪರಿಸರದ ಮಧ್ಯೆ ಬೃಹದಾಕಾರ ಏಕಶಿಲೆಯಾಗಿ ನಿಂತಿರುವ ಗಿರಿಯ ಮೇಲಿನ ಸೌಂದರ್ಯವು ನಂದಿ ಬೆಟ್ಟದ ಮೇಲೆ ಅಂದುಕೊಂಡರೆ ಅದು ತಪ್ಪು. ಬದಲಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಹೊಂದಿರುವ ದೇವನಹಳ್ಳಿ ತಾಲೂಕಿನ ಜಿಲ್ಲಾಡಳಿತ ಭವನದಿಂದ ಕೇವಲ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಹಲವು ವಿಸ್ಮಯಗಳನ್ನು ತನ್ನ ಒಡಲಿನಲ್ಲಿ ಅವಿತಿಟ್ಟುಕೊಂಡಿರುವ ಐತಿಹಾಸಿಕ ಕುಂದಾಣಗಿರಿ ಪ್ರದೇಶವಾಗಿದೆ. ಬೆಳ್ಳಂಬೆಳಿಗ್ಗೆ ಸೂರ್ಯೋದಯ ಕಣ್ತುಂಬಿಕೊಳ್ಳಲು ಈ ಪ್ರದೇಶವು ಅನುಕೂಲಕರವಾಗಿದೆ. ಗ್ರಾಮದ ರಸ್ತೆಗಳೆಲ್ಲ ಮಂಜಿನಿಂದ ಆವೃತವಾಗಿದ್ದರೆ ಬೆಟ್ಟದ ಮೇಲಿನ ನೋಟದಲ್ಲಿ ಮಂಜು ಇಡೀ ಗ್ರಾಮವನ್ನು ಆವರಿಸಿರುವುದು ಬೆಟ್ಟವನ್ನು ಹೊರತುಪಡಿಸಿ ಉಳಿದೆಲ್ಲವನ್ನು ಬಿಳಿ ಮೋಡದ ಹಾಸಿಗೆಯನ್ನು ಹಾಸಿದಂತೆ ಕಾಣಿಸುತ್ತದೆ. ಬೆಟ್ಟದ ಕೆಳಗಡೆ ಚಳಿಯೋ ಚಳಿ ನಡುಕ ಉಂಟಾದರೆ ಬೆಟ್ಟದ ಮೇಲೆ ಸೂರ್ಯನ ಕಿರಣಗಳು ಮೈಯನ್ನು ತಾಕುತ್ತಾ ರೋಮಾಂಚನಗೊಳಿಸುತ್ತದೆ. ಈ ಸೌಂದರ್ಯವನ್ನು ಸವಿಯಲು ಬೆಳ್ಳಂಬೆಳಗ್ಗೆ ಬೆಟ್ಟದ ಭೇಟಿ ನೀಡಿದರೆ ಸಾಕಷ್ಟು ವಿಸ್ಮಯಗಳನ್ನು ಕಣ್ಣಾರೆ ಕಂಡು ಮನಸ್ಸು ಪುಲಕಿತಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಇಂತಹ ಬೆಟ್ಟಕ್ಕೆ ಪ್ರಕೃತಿ ಪ್ರಿಯರು, ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಭೇಟಿ ನೀಡಿ ನಿಸರ್ಗದತ್ತ ಮನುಷ್ಯನ ಒಡನಾಟಕ್ಕೆ ಸಾಕ್ಷಿಯಾಗಬೇಕು ಎಂಬುದೇ ಇಲ್ಲಿನ ಪ್ರಕೃತಿ ಪ್ರಿಯರ ಒತ್ತಾಯವಾಗಿದೆ. ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಸಾಕಷ್ಟು ಮಂದಿ ಬೇರೆ ಬೇರೆ ರೀತಿಯಲ್ಲಿ ನೂತನ ವರ್ಷದ ಪ್ರಾರಂಭವನ್ನು ಮಾಡುತ್ತಾ ಆಚರಿಸುತ್ತಾರೆ. ಅದರಲ್ಲೂ ಕೆಲವರು ಪ್ರಕೃತಿಯೊಂದಿಗೆ ಆಚರಿಸಿಕೊಳ್ಳುವುದು ವಿಶೇಷ. ಈ ಕುಂದಾಣ ಬೆಟ್ಟವು ನಂದಿ ಬೆಟ್ಟಕ್ಕೇನೂ ಕಡಿಮೆ ಇಲ್ಲದಂತೆ ಇದೆ. ಗ್ರಾಮಗಳ ಹೃದಯ ಭಾಗದಲ್ಲಿರುವ ಈ ಪ್ರದೇಶ ಸಾಕಷ್ಟು ಇತಿಹಾಸವನ್ನು ಹೊಂದಿರುವ ಸ್ಥಳವಾಗಿದ್ದು, ಕುಂದಾಣ ಬೆಟ್ಟದ ತುತ್ತ ತುದಿಯಲ್ಲಿ ಶ್ರೀ ಚೆನ್ನಕೇಶವ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ ದೇಗುಲ ಹಾಗೂ ನೀರಿನ ದೊಣೆ ಸೇರಿದಂತೆ ಮೇಲ್ಭಾಗದಲ್ಲಿ ಸಮತಟ್ಟಾದ ಪ್ರದೇಶವು ಪ್ರವಾಸಿಗರಿಗೆ ಕೈಬೀಸಿ ಕರೆಯುವ ವಿಸ್ಮಯ ತಾಣದಲ್ಲಿ ಒಂದಾಗಿದೆ. ಒಮ್ಮೆ ಇಲ್ಲಿಗೆ ಪ್ರವಾಸಿಗರು ಭೇಟಿ ನೀಡಿ ಇತಿಹಾಸದಲ್ಲಿ ಅವಿತಿರುವ ಕುಂದಾಣ ಬೆಟ್ಟದ ಮೇಲಿನ ಸೌಂದರ್ಯವನ್ನು ಸವಿಯುವಂತೆ ನಿಸರ್ಗ ಪ್ರಿಯರ ಆಶಯವಾಗಿದೆ.
ನಮ್ಮ ಕುಂದಾಣ ಬೆಟ್ಟ ಭಾಳ ಇಸ್ ಇತಿಹಾಸ ಪ್ರಸಿದ್ಧವಾದ ಸ್ಥಳ. ನಾವು ಈ ಬೆಟ್ಟದಲ್ಲಿ ಮೊ ವಾತಾವರಣ ಸವಿಯಲೇ ತುಂಬ ಅದ್ಭುತವಾಗೈತೆ. ಈ ಬೆಟ್ಟಕ್ಕೆ ಬನ್ನಿ, ಪರಿಸರ ಒಂದು ಒಂದು ಸತಿ ನೋಡಿದಾಗ ನಾವು ನಂದಿ ಬೆಟ್ಟಕ್ಕೆ ಹೋಗೋಂಥ ಅವಶ್ಯಕತೆ ಇರಲ್ಲ. ಯಾಕಂದರೆ ಇಲ್ಲಿ ಪ್ರಕೃತಿ ಅಷ್ಟು ಚೆನ್ನಾಗಿದೆ, ಸುತ್ತು ಮಂಜಿದೆ. ಇಲ್ಲಿ ಬಂದು ನೋಡಿದ್ರೆ ಒಂಥರ ಆನಂದನೇ ಆನಂದ. ಬನ್ನಿ ಎಲ್ಲರೂ ಇಲ್ಲಿ ಭೇಟಿ ಕೊಡಿ. ಬೆಟ್ಟದ ಕೆಳಗಡೆ ಇದ್ದಾಗ ನಮಗೆ ಸೂರ್ಯನ ಕಾಣಲ್ಲ, ಬೆಟ್ಟದ ಮೇಲೆ ಬಂದರೆ ಸೂರ್ಯ ಕಾಣ್ತಾನೆ. ಭಾಳ ಆನಂದವಾಗಿದೆ. ಭಾಳ ಬೆಟ್ಟದಿಂದ ಈ ಮೋಡಗಳನ್ನು ಸವಿಯಲು ಭಾಳ ಆನಂದವಾಗಿದೆ, ಭಾಳ ಆನಂದವಾಗಿದೆ. ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದು ಇಲ್ಲೇ. ಈ ಥರ ಮಂಜು ಬಂದಾಗ ಪ್ರತಿ ಸತಿ ನಾವು ಬರ್ತೀವಿ.
ನಿಮ್ಮ ಹೆಸರು?
ಮುನಿರಾಜು, ಕುಂದಾಣ ಮುನಿರಾಜು ಅಂತ.